ನಮಸ್ಕಾರ. ನಮ್ಮ ಇಂದಿನ ವಿಷಯ ಗೋಲ್ಡಿಲಾಕ್ ವಲಯ, ಜೀವ ಉಗಮ ಮತ್ತು ವಿಕಾಸ ಮಿಡಿಯುವ ನೆಲೆ. ನಮ್ಮ ವಿಶ್ವ ನಮ್ಮ ಎಲ್ಲ ಊಹೆಗಳನ್ನು ಮೀರಿದಷ್ಟು ವಿಶಾಲವಾದುದು. ರಾತ್ರಿ ಹೊತ್ತು ತಲೆ ಎತ್ತು ಆಕಾಶವನ್ನು ನೋಡಿದಾಗ ಮಾನವ ತನ್ನ ವೈಜ್ಞಾನಿಕ ಮುನ್ನಡೆಯಿಂದ ವಿಶ್ವದಲ್ಲಿ ಲಕ್ಷಾಂತರ ಬ್ರಹ್ಮಾಂಡಗಳಿವೆ, ಪ್ರತಿ ಬ್ರಹ್ಮಾಂಡದಲ್ಲೂ ಕೋಟಿ ಕೋಟಿ ಸಂಖ್ಯೆ ತಾರೆಗಳಿವೆ. ಆಕಾಶಗಂಗೆಯಂತಹ ಬ್ರಹ್ಮಾಂಡದಲ್ಲಿ ನಮ್ಮ ತಾರೆ ಸೂರ್ಯ ಎಣಿಕೆ ದಕ್ಕದಂತಹ ಒಂದು ಸಣ್ಣ ಧೂಳಿನ ಕಣಕ್ಕೆ ಸಮ ಎನ್ನುವ ಅರಿವು ಕೂಡ ಉಂಟಾಗಿದೆ. ಇದರ ಜೊತೆ ಈ ವಿಶ್ವದಲ್ಲಿ ಜೀವಿಗಳು ಭೂಮಿಗೆ ಸೀಮಿತವೇ, ಬೇರೆ ಕಡೆಗೂ ಜೀವಿಗಳು ಇವೆಯೇ, ಇದ್ದರೆ ಅವು ಹೇಗಿರಬೇಕು ಎನ್ನುವ ಕುತೂಹಲ ಉಂಟಾಯಿತು. ಇದರ ಮುಂದುವರಿಕೆಗಾಗಿ ಜಡದಿಂದ ಜೀವ ಕಾಣಿಸಿಕೊಳ್ಳಲು ಯಾವ ಸ್ಥಿತಿ ಇರಬೇಕು ಎನ್ನುವ ಪ್ರಶ್ನೆನೂ ಎದುರಾಯಿತು. ವಿಶ್ವದಲ್ಲಿ ಎಣಿಕೆಗೆ ನಿಲ್ಕದಷ್ಟು ತಾರೆಗಳಿವೆ. ಇವುಗಳಲ್ಲಿ ಅದೆಷ್ಟೋ ತಾರೆಗಳಿಗೆ ಅವುಗಳನ್ನು ಸುತ್ತುವ ಗ್ರಹಗಳಿವೆ. ನಮ್ಮ ಸೌರವ್ಯೂಹವನ್ನೇ ಪರಿಗಣಿಸಿದ್ರೆ ಸೂರ್ಯನನ್ನು ಸುತ್ತುವ ಮುಖ್ಯವಾದ 8 ಗ್ರಹಗಳು ನಮಗೆಲ್ಲ ಚಿರಪರಿಚಿತ. ಆದ್ರೆ ಈ ಗ್ರಹಗಳಲ್ಲಿ ಭೂಮಿಗೆ ಮಾತ್ರವೇ ಜೀವ ವಿಕಸನವಾಗಿದೆ. ಮಂಗಳ ಗ್ರಹ, ಗುರುಗ್ರಹ ಮತ್ತು ಶನಿ ಗ್ರಹಗಳ ಉಪಗ್ರಹಗಳಲ್ಲಿ ಸೂಕ್ಷ್ಮ ಮಟ್ಟದ ಜೀವಿಗಳು ವಿಕಾಸಗೊಂಡಿರಬಹುದು ಎನ್ನುವ ಅನುಮಾನ ಸಹಿತ ಇವೆ. ಆದ್ರೆ ಅವುಗಳನ್ನು ತಳ್ಳಿ ಹಾಕಲಾರದ ಪುರಾವೆಗಳು ಈವರೆಗೆ ಸಿಕ್ಕಿಲ್ಲ. ಯಾವುದೇ ತಾರೆನ ಸುತ್ತೋ ಗ್ರಹದಲ್ಲಿ ಜೀವ ಉಗಮ ಆಗ್ಬೇಕಂದ್ರೆ ಅದರ ತಾಪಮಾನ ತೀರಾ ತಣ್ಣಗಾಗಿರದೆ ಅಥವಾ ತೀರಾ ಬಿಸಿಯಾಗಿರದೆ, ಆ ಗ್ರಹದ ಮೇಲಿರುವ ನೀರು ಮಂಜುಗಡ್ಡೆ ಅಥವಾ ಆವಿ ರೂಪದಲ್ಲಿರದೆ ದ್ರವ ರೂಪದಲ್ಲಿ ಇರಬೇಕು. ಉದಾಹರಣೆಗೆ ಹೇಳೋದಾದ್ರೆ ಭೂಮಿ ನೀರು ದ್ರವ ರೂಪದಲ್ಲಿ ಇರುವಂತಹ ವಲಯದಲ್ಲಿ ಇದೆ. ಅಂದ್ರೆ ಭೂಮಿ ಸೂರ್ಯನಿಂದ ಇರುವ ದೂರ, ಸೂರ್ಯನ ಚೈತನ್ಯದಿಂದ ಭೂಮಿ ಗಳಿಸುವ ತಾಪಮಾನ ನೀರು ದ್ರವ ರೂಪದಲ್ಲಿ ಇರುವಂತಹ ಸೂಕ್ಷ್ಮ ಪರಿಸರಕ್ಕೆ ಕಾರಣ ಆಗಿದೆ. ಭೂಮಿ ಏನಾದ್ರೂ ಪ್ಲೂಟೋ ಜಾಗದಲ್ಲಿ ಇದ್ದಿದ್ರೆ ಅಲ್ಲಿಗೆ ತಲುಪುವ ಸೂರ್ಯನ ಬಿಸಿ ತುಂಬಾ ಕಡಿಮೆಯಾಗಿರ್ತಿತ್ತು ಮತ್ತು ನೀರೆಲ್ಲ ಗಟ್ಟಿಯಾಗಿ ಹಿಮರೂಪ ಪಡ್ಕೊಳ್ತಿತ್ತು. ಅದ್ರ ಬದಲು ಭೂಮಿ ಬುಧ ಗ್ರಹದ ಜಾಗದಲ್ಲಿ ಇದ್ದಿದ್ರೆ ನೀರು ಆವಿಯಾಗಿರ್ತಿತ್ತು. ಯಾವುದೇ ತಾರೆಯಿಂದ ಅದರ ಗ್ರಹ ನೀರು ದ್ರವ ಸ್ಥಿತಿಗೆ ಇರಬಹುದಾದ ದೂರನ ಅಂತ ದೂರದ ವಲಯವನ್ನು Goldielocks zone ಅಥವಾ ಗೋಲ್ಡಿಲಾಕ್ಸ್ ವಲಯ ಎಂದು ಕರೆಯುತ್ತಾರೆ. ಆದ್ರಿಂದ ವಿಜ್ಞಾನಿಗಳು ಅಂತರಿಕ್ಷದಲ್ಲಿರುವ ತಾರೆಗಳನ್ನು ಸುತ್ತುವ ಗ್ರಹಗಳಲ್ಲಿ ಜೀವವಿದೆಯೇ ಎಂದು ಪತ್ತೆ ಹಚ್ಚಲು ಹೊರಡುವ ಮುನ್ನ ಅಲ್ಲಿ ದ್ರವರೂಪದಲ್ಲಿ ನೀರು ಅಸ್ತಿತ್ವದಲ್ಲಿದೆಯೇ ಅಥವಾ ಅದು ಗೋಲ್ಡಿಲಾಕ್ಸ್ ಝೋನ್ನಲ್ಲಿ ಇದೆಯೇ ಎಂದು ಹುಡುಕಾಡ್ತಾರೆ. ಏಕೆಂದ್ರೆ ಭೂಮಿ ಮೇಲೆ ಜೀವ ವಿಕಸನ ಆಗಲು ನೀರು ವಹಿಸಿದ ಪಾತ್ರ ಬಹುದೊಡ್ಡದು. ಆ ಕಾರಣದಿಂದಲೇ ಜೀವ ಉಗಮವಾಗಿದೆ ಮತ್ತು ಅದರ ಅಸ್ತಿತ್ವಕ್ಕೆ ನೀರು ಒಂದು ಅತ್ಯಂತ ಪ್ರಮುಖವಾದ ಘಟಕವಾಗಿರುತ್ತೆ. ಗೋಲ್ಡಿಲಾಕ್ಸ್ ಅಂಡ್ ತ್ರೀ ಬೇರ್ಸ್ ಅನ್ನೋ ಮಕ್ಕಳ ಒಂದು ರಮ್ಯಾದ್ಭುತ ಕಥೆಯಲ್ಲಿ ಗೋಲ್ಡಿಲಾಕ್ಸ್ ಎನ್ನೋ ಹುಡುಗಿ ಒಂದು ದಿನ ಕರಡಿಗಳಿಲ್ದೇ ಇರ್ಬೇಕಾದ್ರೆ ಅವುಗಳ ಮನೆಯೊಳಗೆ ಹೋಗ್ತಾಳೆ.
ಅಲ್ಲಿ ಊಟ, ಗಂಜಿ, ಕುರ್ಜಿ, ಹಾಸಿಗೆಗಳು ಇರ್ತವೆ. ಇವು ಬಹಳ ಬಿಸಿಯಾಗಿ ಅಥವಾ ಬಹಳ ತಣ್ಣಗಾಗಿ ಇರ್ತವೆ. ಗೋಲ್ಡಿಲಾಕ್ಸ್ ಕೊನೆಗೆ ಎಲ್ಲ ರೀತಿಯೂ ತನಗೆ ಸೂಕ್ತ ಅನ್ಸೋ ಹಿತಕರವಾಗಿರೋ ತಾಪಮಾನ ಮತ್ತು ಸ್ಥಿತಿಗಳಿರುವ ಕುರ್ಜಿ ಮತ್ತು ಹಾಸಿಗೆಗಳನ್ನು ಆರಿಸ್ಕೊಳ್ತಾಳೆ. ಭೂಮಿ ಕೂಡ ಜೀವಿಗಳ ಉಗಮ ಮತ್ತು ವಿಕಾಸಕ್ಕೆ ಅನುಕೂಲಕರವಾದ ವಲಯದಲ್ಲಿದೆ. ಆದ್ರಿಂದ ವಿಜ್ಞಾನಿಗಳು ತಾರೆಗಳನ್ನು ಸುತ್ತ ಗ್ರಹದಲ್ಲಿ ಜೀವ ಉಗಮವಾಗಿ ಅವು ಬೆಳವಣಿಗೆ ಕಾಣಬೇಕಂದ್ರೆ ಅಂತಹ ಗ್ರಹಗಳು ಅವುಗಳ ತಾರೆಯಿಂದ ಗೋಲ್ಡಿಲಾಕ್ಸ್ ಪರಿಸರ ಇರುವ ವಲಯದಲ್ಲಿ ಇರಬೇಕು ಅಂತ ಹೇಳ್ತಾರೆ. ಬೆಳವಣಿಗೆಗೆ ಸಮರ್ಪವಾದ ಮತ್ತು ಸೂಕ್ತವಾದ ಸನ್ನಿವೇಶಗಳ ತತ್ವ ಈಗ ಎಲ್ಲ ಕಡೆ ಬಳಕೆಯಾಗ್ತಿದೆ. ಒಂದು ಕಂಪನಿ, ದೇಶ ಬೆಳಿಬೇಕಾದ್ರೆ ಅದು ಗೋಲ್ಡಿಲಾಕ್ಸ್ ಸ್ಥಿತಿಯಲ್ಲಿರಬೇಕು. ವಿಜ್ಞಾನಿಗಳು ಅಂತರಿಕ್ಷದಲ್ಲಿ ಜೀವ ವಿಕಾಸ ಆಗಿರಬಲ್ಲ ಗ್ರಹಗಳನ್ನು ಹುಡುಕುವಾಗ ಭೂಮಿ ತರ ಗ್ರಹಗಳನ್ನು ಪರಿಗಣಿಸ್ತಾರೆ. ಇದರ ಅರ್ಥ ಏನಂದ್ರೆ ಆ ಗ್ರಹಗಳು ಭೂಮಿ ತರನೇ ಗೋಲ್ಡಿಲಾಕ್ಸ್ ವಲಯದಲ್ಲಿ ಇದೆ ಅಂದ್ರೆ ಅರ್ಥ. ಸಾಕಷ್ಟು ಬಿಸಿಯಾಗಿರುವ ತಾರೆಗಳು ಗೋಲ್ಡಿಲಾಕ್ಸ್ ವಲಯದಲ್ಲಿ ಗ್ರಹಗಳನ್ನು ಹೊಂದಿರುವ ಸಾಧ್ಯತೆ ಹೆಚ್ಚು. ವಿಜ್ಞಾನಿಗಳು ನಮ್ಮ ಸೂರ್ಯನನ್ನು ಹೋಲುವ ಹೆಚ್ಚು ಬಿಸಿಯಾದ ತಾರೆಗಳನ್ನ ಜಿ ಗುಂಪಿನಲ್ಲೂ, ಕೆಂಪು ಕುಬ್ಜ ರೆಡ್ ಡ್ವಾರ್ಫ್ ತಾರೆಗಳನ್ನು ಎಂ ಗುಂಪಿನಲ್ಲಿಯೂ, ಕಿತ್ತಳೆ ಕುಬ್ಜ ಆರೆಂಜ್ ಡ್ವಾರ್ಫ್ ತಾರೆಗಳನ್ನು ಕೆ ಗುಂಪಿನಲ್ಲೂ ಸೇರಿಸಿದ್ದಾರೆ. ಈ ಮೂರು ಗುಂಪುಗಳ ಪೈಕಿ ಗ್ರಹಗಳನ್ನು ಹೊಂದಿರುವ ಕಿತ್ತಳೆ ಕುಬ್ಜ ತಾರೆಗಳನ್ನ ಸುತ್ತುತ್ತಿರುವ ಗ್ರಹಗಳಲ್ಲಿ ಜೀವ ವಿಕಾಸಕ್ಕೆ ಹೆಚ್ಚು ಆಸ್ಪದ ಎಂದು ವಿಜ್ಞಾನಿಗಳು ಭಾವಿಸ್ತಾರೆ. ಜೀವ ವಿಕಾಸ ಆಗಿರಬಹುದಾದ ಗ್ರಹಗಳನ್ನು ಹೊಂದಿರುವ ತಾರೆಗಳ ಪಟ್ಟಿಯನ್ನು ಕೂಡ ಖಗೋಳ ವಿಜ್ಞಾನಿಗಳು ಬಿಡುಗಡೆ ಮಾಡಿದ್ದಾರೆ. ಆ ಕುರಿತಾಗಿ ಆಸಕ್ತಿ ಇದ್ದವರು ನಾಸಾದ ಅಧಿಕೃತ ಜಾಲತಾಣವನ್ನು ನೋಡಬಹುದು. ಚಿಕ್ಕದಾದ ಕಡಿಮೆ ಬಿಸಿ ಕೆಂಪು ಕುಬ್ಜ ರೆಡ್ ಡ್ವಾರ್ಫ್ ತಾರೆಗಳು ಆಕಾಶಗಂಗೆ ಬ್ರಹ್ಮಾಂಡದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ಬರ್ತವೆ. ಇವು ಸಂಖ್ಯೆಯಲ್ಲಿ ಸೂರ್ಯನಂತಹ ತಾರೆಗಳಿಗಿಂತ 3 ಪಟ್ಟು ಹೆಚ್ಚಿಗೆ ಇರ್ತವೆ. ಇಂತಹ ತಾರೆಗಳು ಗಾತ್ರದಲ್ಲಿ ತುಂಬಾ ಚಿಕ್ಕದಿರ್ತವೆ. ಕೆಂಪು ಕುಬ್ಜ ರೆಡ್ ಡ್ವಾರ್ಫ್ ತಾರೆಗಳಲ್ಲಿ ಗೋಲ್ಡಿಲಾಕ್ಸ್ ವಲಯ ತಾರೆಗೆ ಅತ್ಯಂತ ಸಮೀಪದಲ್ಲಿ ಇರ್ತವೆ. ಹಾಗೆ ಇದ್ದಾಗ ಅದರಲ್ಲಿ ಎಕ್ಸ್ರೇ ಮತ್ತು ಅತಿ ನೇರಳ ಕಿರಣಗಳು ತುಂಬಾ ಹೆಚ್ಚಾಗಿರ್ತವೆ. ಭೂಮಿ ಮೇಲಿರೋದಕ್ಕಿಂತಲೂ ಸಾವಿರಾರು ಹೆಚ್ಚಿರೋದ್ರಿಂದ ಇದು ಜೀವ ವಿಕಸನಕ್ಕೆ ಪೂರಕವಾಗಿರೋದಿಲ್ಲ. ಕೆಂಪು ಕುಬ್ಜ ರೆಡ್ ಡ್ವಾರ್ಫ್ ತಾರೆಗಳು ಆಗಿಂದಾಗೆ ಭಾರೀ ತಾಪಮಾನದ ಜ್ವಾಲೆಗಳನ್ನು ತಮ್ಮ ಮೇಲ್ಮೈನಿಂದ ಹೊರಹಾಕ್ತವೆ. ಇಂಥ ತಾರೆಗಳನ್ನು ಸುತ್ತುವ ಗ್ರಹಗಳಲ್ಲಿ ಯಾವುದೇ ಜೀವಿ ಕಾಣಿಸಿಕೊಳ್ಳಲು ಅವುಗಳು ನಾಶವಾಗುವ ಸಂಭವನೀಯತೆ ಹೆಚ್ಚು. ಭೂಮಿ ಮೇಲೆ ಇರುವಂತಹ ಜೀವಿಗಳೇ ಇತರ ಗ್ರಹದ ಮೇಲೂ ಇರ್ತವೆ ಅನ್ನೋ ತಪ್ಪು ಆಧಾರದ ಮೇಲೆ ನಾವು ಅಂತರಿಕ್ಷದಲ್ಲಿ ಜೀವಗಳನ್ನ ಹುಡುಕ್ತಾ ಇರೋದ್ರಿಂದ ಬೇರೆ ಕಡೆ ಜೀವಗಳು ಇರೋದಿಲ್ವೇ ಎನ್ನೋ ಪ್ರಶ್ನೆಯನ್ನು ಕೆಲವರು ಎತ್ತಿದ್ದಾರೆ. ಆದ್ರೆ ಭೂಮಿ ಮೇಲೆ ಇರುವಂತಹ ಸ್ಥಿತಿ ಮತ್ತು ತಾಪಮಾನದಲ್ಲಿಯೇ ಜೀವಿಗಳು ಅಸ್ತಿತ್ವಕ್ಕೆ ಬರುವ ಸಂಭಾವನೀಯತೆ ಹೆಚ್ಚು ಎನ್ನುವುದು ಜೀವ ವಿಜ್ಞಾನದ ದೃಷ್ಟಿಯಿಂದ ಬೆಂಬಲಿಸಲ್ಪಟ್ಟಿದೆ. ಕಿತ್ತಳೆ ಕುಬ್ಜ ಆರೆಂಜ್ ಡ್ವಾರ್ಫ್ ತಾರೆಗಳು ನೂರಾರು ಕೋಟಿ ವರ್ಷಗಳ ಕಾಲ ಒಂದೇ ರೀತಿ ಉರಿಬಲ್ವು. ಆದ್ರಿಂದ ಇವುಗಳನ್ನು ಸುತ್ತುವ ಗ್ರಹಗಳಲ್ಲಿ ಜೀವ ವಿಕಾಸವಾಗುವ ಸಂಭಾವನೆ ಹೆಚ್ಚಿರುತ್ತದೆ. ಆದ್ರಿಂದ ವಿಜ್ಞಾನಿಗಳು ಅಂತಹ ತಾರೆಗ್ರಹಗಳಲ್ಲಿಯೇ ಅನ್ಯಲೋಕದ ಜೀವ ಸಾಧ್ಯತೆಯನ್ನು ಹುಡುಕುತ್ತಾರೆ. ಮುಂದೊಂದಿನ ಯಾವುದೇ ರೀತಿ ಜೀವ ಅನ್ಯ ಗ್ರಹದಲ್ಲಿ ಪತ್ತೆಯಾದಾಗ ಅಂತಹ ಪರಿಸರ ಗೋಲ್ಡಿಲಾಕ್ಸ್ ವಲಯ ಪರಿಸರವನ್ನು ಎಷ್ಟು ಹೋಲುತ್ತದೆ ಎನ್ನುವುದು ಗೊತ್ತಾಗುತ್ತೆ.
ಅಲ್ಲಿವರೆಗೆ ಕಾಯುವುದಷ್ಟೇ ನಮ್ಮ ಮುಂದಿನ ಆಯ್ಕೆ. ವಿಶ್ವದಲ್ಲಿ ಜೀವ ವಿಕಸನಕ್ಕೆ ಪೂರಕವಾಗಿರುವ ಸ್ಥಿತಿ ಗೋಲ್ಡಿಲಾಕ್ಸ್ ವಲಯದಲ್ಲಿ ಇರುತ್ತದೆ ಎಂದು ಸದ್ಯಕ್ಕೆ ವಿಜ್ಞಾನಿಗಳು ನಂಬಿದ್ದಾರೆ. ಮುಂದಿನ ದಿನಗಳಲ್ಲಿ ವಿಜ್ಞಾನ ಇನ್ನು ಯಾವ ಹೊಸ ಸಂಗತಿಗಳ ಮೂಲಕ ಜೀವ ಉಗಮದ ವಿಕಾಸವನ್ನು ಹುಡುಕುತ್ತದೆಯೋ ಎನ್ನುವುದಕ್ಕೆ ಕಾಲವೇ ಉತ್ತರ ನೀಡಬೇಕು. ಜೀವ ಉಗಮದ ವಿಕಾಸದ ಗುಟ್ಟನ್ನು ಬಿಚ್ಚಿಡುವಂತಹ ನಿಟ್ಟಿನಲ್ಲಿ ವಿಜ್ಞಾನ ಸಾಗುತ್ತಿರುವ ದಾರಿಯನ್ನು ಕುರಿತಾಗಿ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ತಿಳಿದುಕೊಳ್ಳೋಣ. ವಂದನೆಗಳೊಂದಿಗೆ.